ಮಾಡ್ಕೊಂಡು ವಿಡಿಯೋ ತಂದಂತ ಕಾರ್ತಿಕ್ ಗೌಡನಾಗ್ಲಿ, ಆ ವಿಡಿಯೋ ಜೊತೆ ಇರ್ತಕ್ಕಂಥ ವಕೀಲ ದೇವರಾಜೇಗೌಡನಾಗ್ಲಿ ಯಾಕೆ ಇವತ್ತಾದ್ರು ಬಂಧಿಸಿ ವಿಚಾರಣೆ ಮಾಡೋಕ್ಕಾಗಿಲ್ಲ? ಅದನ್ನ ಬಿಟ್ಬಿಟ್ಟು ಹಾಸನ ಜಿಲ್ಲೆ ಇರ್ತಕ್ಕಂಥ ಹಾಸನ ಜಿಲ್ಲಾ ಅಧಿಕಾರಿಯನ್ನ ಜೆಡಿಎಸ್ ಕಾರ್ಯಕರ್ತರಾಗಿರೋದು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗಿರೋದು ತೇಜೋವಧೆ ಮಾಡೋದನ್ನ ಫಸ್ಟ್ ನಿಲ್ಲಿಸ್ಬೇಕು. ಪ್ರಕರಣನ ಗಂಭೀರವಾಗಿ ಪರಿಗಣಿಸ್ಬಿಟ್ಟು ಪ್ರಕರಣ ಎಲ್ಲೆಲ್ಲೋ ತಗೊಂಡೋಗ್ತೀರ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಯಾರಾದ್ರೂ ಅಷ್ಟೇನೆ, ಜಿಲ್ಲಾಧಿಕಾರಿಗ ಜವಾಬ್ದಾರಿ ಇದ್ದೇ ಇರುತ್ತೆ. ಒಬ್ಬ ಜಿಲ್ಲಾಡಳಿತದಲ್ಲಿ ಸಾವಿರಾರು ಜನ ಮಹಿಳೆಯರು ಈ ತರ ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಲೈಂಗಿಕ ದೌರ್ಜನ್ಯ, ಮತ್ತೆ ಏನಂತ ಉತ್ತರ ಕೊಡ್ಬೇಕು? ಹಾಗಾಗಿ ನಾವೇ ಆಗ್ಲಿ 32 ವರ್ಷದಲ್ಲಿ ಹೋರಾಟ ಮಾಡೋದು ಒಂದು ಮೆಮೊ ಕೊಡ್ತೀವಿ, ಮೆಮೊ ಕೊಟ್ಟಾಗ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್ ಅಂದ್ರೆ ಹೇಳಿ ಹೇಳ್ತಾರೆ ಯಾರಾದ್ರೂ. ಅದ್ರಲ್ಲಿ ಹೇಳಿರೋ ತಪ್ಪು ಅಂತ ನಾವೇನ್ ಹೇಳ್ತಾ ಇಲ್ಲ. ಒಂದು ಜಿಲ್ಲಾಧಿಕಾರಿನ ಜಿಲ್ಲಾಧಿಕಾರಿ ನೋಡ್ಬೇಕು, ಇನ್ನೊಂದ್ ಸೈಡ್ ಒಂದ್ ಹೆಣ್ಮಗಳಾಗಿ ನೋಡ್ಬೇಕು. ಒಂದ್ ಹೆಣ್ಮಗ್ಳಿಗೆ ಇಷ್ಟೊಂದು ಶೋಷಣೆ ಆದಾಗ ಸಿಟ್ಟು ರೋಷನ ಒಂದ್ ಕಡೆ ಹೇಳೇ ಹೇಳ್ತಾರೆ, ಅದನ್ನ ತಪ್ಪಂತ ಹೇಳಕ್ಕಾಗಲ್ಲ. ಅದನ್ನ ಅವರ ಏನು ಜೆಡಿಎಸ್ ಕಾರ್ಯಕರ್ತರಾಗ್ಬೋದು, ಜೆಡಿಎಸ್ ಇರತಕ್ಕಂಥ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರದು ಅವ್ರು ತೇಜೋವಧೆ ಮಾಡೋದನ್ನ ಫಸ್ಟ್ ನಿಲ್ಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರು ಏನೇನು ಕೋಲಾರದಲ್ಲಿ ಅಲ್ಲಿ ಮಾಡಿದಾರೆ, ಇಲ್ಲಿ ಮಾಡಿದಾರೆ ಅಂತ ಪಬ್ಲಿಕ್ ಮಾಡಿ, ನಾವು ನಿಮ್ ಪರ ನಿಂತ್ಕೋತೀವಿ, ಡೈವರ್ಟ್ ಮಾಡೋದ್ ಬೇಡ ಅಂತ ನಾವು ಹೇಳ್ತೀವಿ. ಎರಡನೇದಾಗಿ ಏನಂತ ಹೇಳಿದ್ರೆ, ಈ ಕೇಸ್ ಸಂಬಂಧಪಟ್ಟಂತೆ ಸಿಬಿಐನು ಬೇಡ, ಸಿಒಡಿನೂ ಬೇಡ, ಎಸ್ಐಟಿನೂ ಬೇಡ ಅಂತ ಹೇಳಿದ್ರೆ ಹಾಲಿ ಹೈಕೋರ್ಟ್ ಜಡ್ಜ್ಗಳನ್ನ ನ್ಯಾಯಾಧೀಶರ ತನಿಖೆಗೆ ಒಳಪಡಿಸ್ಬೇಕು ಕೂಡ್ಲೆ. ಯಾರ ಮೇಲೂ ನಂಬಿಕೆ ಅಲ್ವಾ? ಇಲ್ಲಿ ಕೇಂದ್ರ ಸರ್ಕಾರನೂ ಇನ್ವಾಲ್ವ್ ಆಗಿದೆ, ರಾಜ್ಯ ಸರ್ಕಾರ ಇನ್ವಾಲ್ವ್ ಆಗಿದೆ. ಇಲ್ಲಿ ಜನಗಳನ್ನ ಮಂಕುಬೂದಿ ಹೆಚ್ಚೋದ್ ಬೇಕಾಗಿಲ್ಲ, ಕೇಂದ್ರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ, ಎರಡು ಜನ ಪಾತ್ರ ಇದೆ. ಹಾಗಾಗಿ ಆರೋಪಿನ ತಪ್ಸ್ಕೊಳಕ್ ಯಾರು ಅವಕಾಶ ಮಾಡ್ಕೊಡ್ಬಾರ್ದು. ನಾಳೆನೇ ಅವ್ರು ತುರ್ತಾಗಿ ಒಂದು ವಹಿಸ್ಲಿ, ಹೈಕೋರ್ಟ್ ಹಾಲಿ ನ್ಯಾಯಾಧೀಶರು ವಹಿಸ್ಲಿ, ತನಿಖೆ ಸತ್ಯಾಸತ್ಯತೆ ಬೆಳಕು ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಕೇಸ್ ಎಷ್ಟಂತ ಇದ್ ಮಾಡಕ್ಕಾಗತ್ತೆ? ಅದನ್ನ ಬಿಟ್ಬಿಟ್ಟು ಈಗ ಇಲ್ಲ ಅಲ್ಲೆಲ್ಲ ಪ್ರಚಾರ ಆಗ್ಬಿಟ್ಟಿದೆ, ಎಲ್ಲ ಕಡೆ ವೈರಲ್ ಆಯ್ತು, ವೈರಲ್ ಆಯ್ತು, ಕೋಟ್ಯಾಂತರ ಜನ ನೋಡಿದ್ದಾರೆ. ಕೋಟ್ಯಾಂತರ ಜನ ಬರೀ ಹಾಸನ ಜಿಲ್ಲೆ ಮಾತ್ರ ಅಲ್ಲ, ದೇಶ ವಿದೇಶದಲ್ಲೆಲ್ಲ ನೋಡಿದ್ದಾರೆ. ಅವರೆಲ್ಲರನ್ನೂ ನೀವು ತನಿಖೆ ಮಾಡಕ್ಕಾಗತ್ತಾ? ಪ್ರಕರಣ ಗಂಭೀರತೆಯಲ್ಲಿದೆ ಅಂದ್ರೆ ಮೂರ್ ಜನ ಮಧ್ಯೆ ಇದೆ. ಪ್ರಜ್ವಲ್ ದೇವರಾಜು ಅಲ್ಲ, ಪ್ರಜ್ವಲ್ ರೇವಣ್ಣ, ಮತ್ತೆ ಇವರು ಕಾರ್ತಿಕ್ ಗೌಡ, ಮತ್ತೆ ವಕೀಲ ದೇವರಾಜೇಗೌಡ. ಇವ್ರು ಮೂರ್ ಜನನ ಗಂಭೀರವಾಗಿ ಪರಿಗಣಿಸಿ ಇವ್ರನ್ನ ತನಿಖೆಗೆ ಒಳಪಡಿಸಿ, ಆಗ ಸತ್ಯದ ಸತ್ಯದ ಈಚೆ ಬರುತ್ತಲ್ಲ. ಅದನ್ನ ಬಿಟ್ಬಿಟ್ಟು ನೀವು ಬೇರೆ ಎಲ್ಲಾ ರಾಜಕೀಯ ಪಕ್ಷಗಳು ರಾಜಕಾರಣ ಬಿಡಿ ಫಸ್ಟ್. ನೀವು ಅವ್ರ ಮೇಲೆ ಅವರು ಇವ್ರ ಮೇಲೆ ಚರ್ಚಾಟ ಮಾಡೋದ್ ಬಿಟ್ರೆ ನಿಜವಾಗ್ಲೂ ಸತ್ಯತೆಯನ್ನು ಬಯಲಿಗೆ ಎಳಿಬೇಕು. ಯಾಕಂದ್ರೆ ಇಲ್ಲಿ ಹಾಸನ ಜಿಲ್ಲೆ ನೂರಾರು ಸಾವಿರಾರು ಹೆಣ್ಮಕ್ಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಭದ್ರತೆ ಎಲ್ಲಿದೆ? ಅವ್ರಿಗೆ ಅವರ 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 ಪರ ನಿಂತ್ಕೊಳ್ಳೋರಿಲ್ಲಿದ್ದಾರೆ? ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗೋ ಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಆಗ ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರನ ನಾವು ಒತ್ತಡ ಮಾಡ್ತಾ ಇದೀವಿ, ದಲಿತ ಪರ ಸಂಘಟನೆಗಳೆಲ್ಲರೂ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಎಲ್ಲುವೇ ದಿಕ್ತಪ್ಪದಂಗೆ ಯಾರು ಇದಕ್ಕೆ ಅತ್ಯಾಚಾರ ಮಾಡಿದ ಆರೋಪಿ ಇದ್ದಾರೆ, ಕೂಡ್ಲೆ ಬಂಧಿಸಿ. ನಿಮ್ಗೆ ಸಾಧ್ಯ ಅಸಾಧ್ಯ ಅಂತ ಏನೂ ಇಲ್ಲ. ಕೇಂದ್ರ ಸರ್ಕಾರ ಸಾಧ್ಯ ಐತೆ, ಬೇರೆ ರಾಜ್ಯ ಸರ್ಕಾರ ಸಾಧ್ಯ. ಬೇರೆ ಯಾವ್ದಾರ ಅನ್ಯ ಕೋಮಿನವ್ರು ಮಾಡಿದ್ರೆ ಇವತ್ತ ಜಿಲ್ಲಾಡಳಿತ ಲಾ ಅಂಡ್ ಆರ್ಡರ್ನ ಕಂಟ್ರೋಲ್ ಮಾಡಕ್ ಆಗ್ತಿರ್ಲಿಲ್ಲ. ಆ ಮಟ್ಟಕ್ಕೆ ಪ್ರತಿಭಟನೆಗಳು ಶುರು ಆಗ್ತಿತ್ತು. ಯಾಕೆ ಎಲ್ಲಿ ಹೋಗಿದಾವೆ ಮಹಿಳಾ ಸಂಘಟನೆಗಳು? ಸ್ವಾಭಿಮಾನ ಕಳ್ಕತ್ತಿರೋಂತ ಮಹಿಳಾ ಸಂಘಟನೆ ಎಲ್ಲಿದ್ದಾವೆ? ಮಹಿಳಾ ಸಂಘಟನೆ ಇವತ್ತು ಎಚ್ಚೆತ್ಕೋಬೇಕಾಯ್ತು. ಒಂದೇ ಒಂದು ಮಹಿಳಾ ಸಂಘಟನೆ ಧ್ವನಿ ಎತ್ತಕ್ಕಾಗದಂತ ಸ್ಥಿತಿ ನಿರ್ಮಾಣ ಆಗ್ತಿದೆ ಅಂದ್ರೆ ಇನ್ನೆಷ್ಟು ಮಟ್ಟಿಗೆ ಭಯ ಇದೆ ಈ ಜಿಲ್ಲೆ ಒಳಗಡೆ. ಅಂತದ್ರಲ್ಲಿ ಒಬ್ಬ ಜಿಲ್ಲಾಧಿಕಾರಿನ ಆ ತರ ನೀವು ತೇಜೋವಧೆ ಮಾಡಿದರೆ ಏನ್ ಎದುರಿಸಿ ಬೆದರಿಸಿ ಜಿಲ್ಲಾಡಳಿತ ನಡೆಸ್ತೀರಾ? ಇವೆಲ್ಲ ಬಿಡಿ. ಯಾರ ಆರೋಪಿ ಇದ್ದಾನೆ, ಆರೋಪಿ ತಕ್ಕಂತೆ ಯಾರಾದ್ರು ಕೃತ್ಯ ಎಸಗಿದ್ದಾರೆ, ಅವ್ರನ್ನ ಮೂರ್ ಜನ ಕರ್ಕೊಂಡ್ಬಂದು ಎನ್ಕ್ವೈರಿ ಮಾಡಿ ಅವ್ರ ಮೂರ್ ಜನ ಬಂಧಿಸಿ. ಆವಾಗ ಇಡೀ ಪ್ರಕರಣ ಗಂಭೀರತೆ ಪಡ್ಕೊಳ್ಳುತ್ತೆ. ನಿಮ್ ಕೈಲಿ ಆಗಲ್ಲ ಅಂದ್ರೆ ಜಿಲ್ಲಾ ರಾಜ್ಯದ ಹೈಕೋರ್ಟ್ ನ್ಯಾಯಾಧೀಶರಿಗೆ ವಹಿಸಿ ಅಂತ ಹೇಳ್ತಾ ನಾವು ಈ ಮೂಲಕ ಪತ್ರಿಕಾ ಮಾಧ್ಯಮ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಜಿಲ್ಲಾಧಿಕಾರಿ ಕೆಲಸ ಒಂದ್ ಕಡೆ ನೀವು ಜಿಲ್ಲಾಧಿಕಾರಿಯಾಗಿ ನೋಡಿ ಸರ್, ಇನ್ನೊಂದ್ ಕಡೆ ಅವ್ರು ಮಹಿಳೆ ಅಲ್ವಾ, ಮಹಿಳೆ ಅಷ್ಟೊಂದು ಶೋಷಣೆ ಕೇಳಲೇಬೇಕಲ್ಲ. ಇಲ್ಲ, ಯಾವುದೇ ಪ್ರಕರಣ ಬಂದ ನಾವು ಹೋರಾಟ ಮಾಡಿದಾಗ ಅದಕ್ಕೆ ಕ್ಲಾರಿಫೈ ಕೊಡ್ಲೇಬೇಕು. ಕೊಡ್ಬೇಕಾದ್ರೆ ಪಾಪದ ಕೂಡ ತುಂಬಿದೆ ಅಂತ ತಪ್ಪೇನಿದೆ? ಆ ಒಂದ್ ಜಿಲ್ಲಾಧಿಕಾರಿ, ಒಂದ್ ಮಹಿಳೆ
ರಾಜಕಾರಣಿಗಳು ಮಾತಾಡೋ ಥರ ಇರುತ್ತೆ ಅಂತ ಅನ್ಸಲ್ಲ.
ಸರ್. ಅಲ್ಲ ಅಲ್ಲ, ಇಲ್ಲ ಇಲ್ಲ, ಈ
ಅಲ್ಲ, ಅದಕ್ಕಿಂತ ಮುಂಚೆ ಅವರು ಏನು ಕೇಳಿದ್ದಾರೆ ಅಂತಂದ್ರೆ, ಈ ಹಿಂದೆ ಕೂಡ ಚುನಾವಣೆ ಸಂದರ್ಭದಲ್ಲಿ ಅವ್ರನ್ನ ವರ್ಗಾವಣೆ ಮಾಡಿ ಅಂತ ಹೇಳ್ಬಿಟ್ಟು ಜೆಡಿಎಸ್ ಅವರು ಪತ್ರ ಬರೆದಿದ್ದಾರೆ. ಬೇರೆ ಇದು ಮಾಡಿ ಆ ರಾಜಕೀಯ ದುರುದ್ದೇಶದಿಂದ ಹೇಳಿದ್ದಾರೆ ಅನ್ನೋದು.
ಹೌದು. ಅನ್ನೋದು ಆರೋಪ ಇದೆ ಅಂತ ನಾವು.
ಆಮೇಲೆ ಪಾಪ ಕೂಡ ತುಂಬಿದೆ, ಇವ್ರಿಗೆ ಗೊತ್ತಿದೆ, ಪಾಪ ಕೂಡ ಎಷ್ಟು ಅಂತ ಇವ್ರಿಗೆ ಗೊತ್ತಿತ್ತು ಅಂದ್ಮೇಲೆ ಇವ್ರೇ ಆಕ್ಷನ್ ತಗೋಬೋದಿತ್ತಲ್ಲ.
ಸರ್, ತಡಿ ತಡಿ, ಸಾರಿ, ಈಗ ನಾವು
ಇವರೇ ಪಾಪ ಕೂಡ ತುಂಬಿತ್ತು ಇದೆಲ್ಲ ಅಂತ ಹೇಳಿದ್ದಾರೆ, ಇವ್ರಿಗೆ ಗೊತ್ತಿತ್ತು. 3 ತಿಂಗಳ ಮುಂಚೆ ಇಲ್ಲೇ ಜಾಸ್ತಿ ಮುಂಚೆ ದೇವಸ್ಥಾನದ ಇಲ್ಲೇ ಪರ್ಮಿಟ್ ಮಾಡಿದ್ದಾರೆ. ಜಿಲ್ಲಾಡಳಿತ ಅವಾಗಲೇ ಒತ್ತಿಸಿ ಏನಿದೆ ಏನಂತ ಅವಾಗ್ಲೂ ಕೇಳಿಲ್ಲ ಅವರು. ಪ್ರತಿಭಟನೆ ಕೊಡೋಕ್ ಬಂದವರಿಗೆ ಅಂದ್ರೆ ಎಲ್ಲರಿಗೂ ಹೇಳಿದ್ದಾರೆ ಅವರು.
ಇಲ್ಲ ಸರ್, ಈಗ.